ಅಮ್ಮ ನಗಲ್ಲ, ಯಾಕಂದರೆ ಅವ್ರದ್ದೊಂದು ಹಲ್ ಬಿದ್ದೋಗಿದೆ. ಈಗ ಪ್ರೀ ವೆಡ್ಡಿಂಗ್ ಇದು ಗೊತ್ತಾಯ್ತು ಅಂದ್ಕೊಳ್ತೇನೆ. ಪ್ರೀ ವೆಡ್ಡಿಂಗ್ ನಾವು ವಿಡಿಯೋ ಏನು ಕ್ಯಾಮರಾದಲ್ಲಿ ಮಾಡಿದ್ದಲ್ಲ, ನನ್ನ ಮದುವೆಗೆ ಯಾರ್ಯಾರನ್ನ ಕರೆದಿದ್ದೀನಿ ಏನು ಅದೆಲ್ಲ ಹೇಳ್ತೇನೆ. Guys, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಕಡೆ ನಾನು ಕೂಡ ಚೆನ್ನಾಗಿದ್ದೀನಿ. ಈ ಊರಲ್ಲಿ ಇದು ನನ್ನ ಈ ಊರಲ್ಲಿ ಆ್ಯಸ್ ಅ ಅನ್ಮ್ಯಾರಿಡ್ ಆಗಿ ಇದು ನನ್ನ ಲಾಸ್ಟ್ ವ್ಲಾಗ್ ಆಗಿರ್ತದೆ ಈ ಊರಲ್ಲಿ. ಏನೋ ಒಂದು ವಿಷಯ ಹೇಳಲಿಕ್ಕಿತ್ತು, ಅಂದರೆ ಏನೋ ಮಾತಾಡಲಿಕ್ಕಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಬಟ್ ಆದರೆ ಇನ್ನೊಂದು ನಿಮಗೆ ಎಕ್ಸ್ಕ್ಲೂಸಿವ್ ಏನೋ ಒಂದು ತೋರಿಸ್ಬೇಕು. ನಾನು ನನ್ನ ಅಮ್ಮನಿಗೆ ಮೆಹಂದಿ ಹಿಡ್ಕೊಂಡು ಬಂದಿದ್ದೆ, ಬೇರೆ ಬೇರೆ ಎಲ್ಲ ಹಾಕಿದೆ, ಅದು ಕೆಮಿ ಕೆಮಿಕಲ್, ಅದು ಹೇರ್ ಅವ್ರದ್ದು ಫುಲ್ ಉದುರ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು.
ಯವ್ವ ಮತ್ತೆ ಎಲ್ಲಾರು ನೋಡಿ ನಾನು ಇದು
ಅದಕ್ಕೋಸ್ಕರ ನಾನು ನುಪೂರಿದ್ದು ಹೆನ ತರ್ತಿದ್ದೆ ಬ್ಲ್ಯಾಕ್ ಕಲರ್. ಇವತ್ತು ಮಿಸ್ ಆಗಿ ರೆಡ್ ಕಲರ್ ಹಿಡ್ಕೊಂಡ್ಬಂದಿದ್ದೆ, ನನಗೆ ಗೊತ್ತಿಲ್ಲ. ಅಮ್ಮ ಹಾಕಿದ್ದಾರೆ, ಹೇರ್ ಎಲ್ಲ ಫುಲ್ ಕೆಂಪಾಗಿ ಹೋಗಿದೆ. ಪುನಃ ಎಂತ ಮಾಡುವುದಂತ ಹೇಳಿ ಅಂಗಡಿ ಹೋಗಿ ಚೇಂಜ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನನ್ನ ಅಮ್ಮನ ಅವತಾರವನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ ಗೈಸ್, ನನ್ನ ಅಮ್ಮನ ಅವತಾರ ನೋಡಿ, ಎಕ್ಸ್ಕ್ಲೂಸಿವ್. ನಮ್ಮನೆ ಫುಲ್ ಗಜಿಬಿಜಿಯಾಗಿದೆ, ಎಲ್ಲ ಎಲ್ಲ ಒತ್ತರ ಮಾಡಿ ಇಟ್ಟಿದ್ದೀವಿ, ಊರಿಗೆ ಹೋಗ್ಲಿಕ್ಕೆ ಉಂಟಲ್ಲ ಅದಕ್ಕೋಸ್ಕರ. ಹಾಂ, ಎಲ್ಲಮ್ಮನನ್ನು ನೋಡಿ, ಅಮ್ಮ ಎಲ್ಲಮ್ಮ ಅಮ್ಮ ನಗಲ್ಲ, ಯಾಕಂದ್ರೆ ಅವ್ರದ್ದೊಂದು ಹಲ್ ಬಿದ್ದೋಗಿದೆ.
ಎಲ್ಲಿ ಹೋಗ್ಬೇಕು?
ಆ ಮುಚ್ಚುದ್ ನೋಡು, ಅಲ್ಲಿ ಮುಚ್ಚುದ್ ನೋಡಿ, ಅವರು ಮುಚ್ಚುದ್ ನೋಡಿ.
ಹ್ಮ್.
ನೋಡಿ ಫುಲ್ ನನ್ನ ಅಮ್ಮನ ಕಪ್ಪು ಕೂದಲಿನ ರಹಸ್ಯವನ್ನು ತಿಳಿದುಕೊಳ್ಳಿ ನೀವು ಸಹ, ಗೊತ್ತಾಯ್ತಲ್ಲ
ಮತ್ತೆ ಪ್ರಜ್ಞೆ ನೋಡಿ ಏನ್ ಆಂಟಿ ಅಂದ.
ಅನ್ಲಿ. ಹೇಗಿತ್ತು, ಗಮ್ಮತ್ತಿತ್ತಲ್ಲ ಅಮ್ಮಂದು ವಿಡಿಯೋ? ಸೊ ಓಕೆ, ಇವಾಗ ನಾನು ವಿಡಿಯೋ ಮಾಡೋದು ರೀಸನ್ ಬೇರೆನೇ ಇತ್ತು, ಬಟ್ ಅದು ಕೋಇನ್ಸಿಡೆಂಟ್ ಆಗಿ ಅದು ನಡೀತು. ಸೊ ಅದಕ್ಕೋಸ್ಕರ ಅದೊಂದು ಹಾಕಿದೆ ಅಷ್ಟೇ. ಆ ವಿಡಿಯೋ ಮಾಡೋ ವಿಷಯ ಅಂತ ಹೇಳಿದರೆ, I think pre wedding video ಎಲ್ಲರೂ ನೋಡಿದ್ರಿ ಅಂತ ಅಂದ್ಕೊಳ್ತೇನೆ, ಎಲ್ಲರಿಗೂ ಇಷ್ಟ ಆಯಿತು ಅಂತ ಸಹ ಅಂದ್ಕೊಳ್ತೇನೆ. ಆದರೆ ನಮ್ಮ ಊರಿನ ಕಡೆಯವ್ರಿಗೆ ಇಷ್ಟ ಆಗಿಲ್ಲ I think, ಯಾಕಂದರೆ ಅವ್ರದ್ದು ಅವ್ರದ್ದು ಅಂತ ವೀಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ, ಇದು ಈ ಕಡೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಓಕೆ, ಬಟ್ ನನಗೆ ಇಷ್ಟ ಆಗಿದೆ, ನನಗೆ ಅಷ್ಟು ಸಾಕು. ಬೇರೆಯವರಿಗೆ, ನನ್ನ ಫ್ರೆಂಡ್ಸ್ ಅವರಿಗೆ ಸಹ ಇಷ್ಟ ಆಗಿದೆ, ಸಾಕು. ಡಿಸ್ಟರ್ಬ್ ನಿಮಗೆ ಸೌಂಡ್ ಕೇಳ್ತಿರ್ಬೋದು, ಬ್ರಷ್ ಇದೆ, ಅದು ನನ್ನ ಅಮ್ಮ. ಅಲ್ಲಿ ಹೋಗ್ಲಿಕ್ಕೆ ಅಲ್ಲಿ ಓನರ್ದು ಮನೇಲಿ ಫುಲ್ ಧೂಳಿದೆ, ಹಾಗಾಗಿ ಇಲ್ಲೇ ಕೂತ್ಕೊಂಡ್ಬಿಟ್ಟೆ. ಇವಾಗ ಮೇಲೆ ಮೇಲೆಯಿಂದ ಮಾವಿನಕಾಯಿ ಬಿದ್ದರೆ ಮುಗೀತು. ನೆಕ್ಸ್ಟ್ ವೀಡಿಯೋ ನಮ್ಮದು ಲೋ ಬಜೆಟ್ ಇದು ಪ್ರೀ ವೆಡ್ಡಿಂಗ್ ಶೂಟ್ ಆದದ್ದು. ಅದನ್ನು ಮಾಡಿದ್ದು ಯಾರಂತ ಹೇಳಿದರೆ, ಪ್ಲ್ಯಾನ್ ಎಲ್ಲ ಮಾಡಿದ್ದು ವಿಜಯ್, ಸುಚಿತ್ರ ಅವರು ಮತ್ತು ಸುರಕ್ಷಾ ಸಹ ಇದ್ದಾಳೆ. ಅದರಲ್ಲಿ ವಿಜಯ್ ವೀಡಿಯೋಗ್ರಫಿ ಮಾಡಿದ್ದು, ವೀಡಿಯೋಗ್ರಫಿ ಎಡಿಟಿಂಗ್ ಎಲ್ಲ ಅವಂದೇ. ಸುಚಿತ್ರ ಫೋಟೋಗ್ರಫಿ ಮಾಡಿದ್ದು, ಫೋಟೋ ಎಲ್ಲ ಅವಳೇ ತೆಗೆದಿದ್ದು. ಸುರಕ್ಷಾ ಹಾಗೇನೆ ಹೆಲ್ಪಿಗೆಲ್ಲ ಬೇಕಾಗುತ್ತಲ್ಲ, ಸೊ ಹಾಗಾಗಿ ಅವಳು ಬಂದಿದ್ಲು. ಆದರೆ ಹೆಲ್ಪ್ ಮಾಡೋದಕ್ಕಿಂತ ಜಾಸ್ತಿ ಅವಳು ಝೋನ್ ಔಟ್ ಆದದ್ದೇ ಜಾಸ್ತಿ ಅಲ್ಲಿ ಬೀಚನ್ನು ನೋಡಿ.
ಈಗ ಈ ವಿಡಿಯೋ ನೋಡಿ ನಗಾಡ್ತಾ ಬೈಕೊಳ್ತಾ ಇರ್ತಾಳೆ ಅಷ್ಟೇ. ಓಕೆ, ಇವಾಗ ಪ್ರೀ ವೆಡ್ಡಿಂಗ್ ಗೊತ್ತಾಯ್ತು ಅಂದ್ಕೊಳ್ತೇನೆ. ಪ್ರೀ ವೆಡ್ಡಿಂಗ್ ನಾವು ವಿಡಿಯೋ ಏನು ಕ್ಯಾಮರಾದಲ್ಲಿ ಮಾಡಿದ್ದಲ್ಲ, ಐಫೋನ್ ಫೋನಲ್ಲಿ ಮಾಡಿದ್ದು. ಬಟ್ ಅದರಲ್ಲಿ ಅಷ್ಟು ಸಖತ್ತಾಗಿ ಬಂದಿದೆ, ನನಗೆ ಸ್ಯಾಟಿಸ್ಫೈ ಆಗಿ ಇದೆ. ನೆಕ್ಸ್ಟ್ ಹಾಂ, ನನ್ನ ಹುಡುಗನ ಫೇಸ್ ರಿವೀಲ್ ಕೂಡ ಅದೇ ಪ್ರೀ ವೆಡ್ಡಿಂಗ್ ಶೂಟ್ ಮೂಲಕನೇ ಮಾಡಿದ್ದೀನಿ ನಾನು. ನೋಡಿದ್ರು ನೋಡಿದ್ರಿ ಅಂತ ಅಂದ್ಕೊಳ್ತೇನೆ. ನನ್ನ ಮದುವೆಗೆ ಯಾರ್ಯಾರನ್ನ ಕರೆದಿದ್ದೀನಿ ಏನು ಅದೆಲ್ಲ ಹೇಳ್ತೇನೆ. ನನ್ನ ಮದುವೆಗೆ ನಾನು ಆ ಮೊನ್ನೆ ವೀಡಿಯೋದಲ್ಲಿ ಕೂಡ ಹೇಳಿದೆ, ನಾನು ಯಾರಿಗೂ ಹೇಳಿಲ್ಲ. ಇವಾಗ ಡಿಗ್ರಿ ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್ ಕೆಲವರು ಇದ್ದಾರಲ್ಲ, ಅವ್ರು ಮೊದಲಿಂದಲೇ ಡಿಸೈಡ್ ಆಗಿದ್ದರು. ಇನ್ನು ನಮ್ಮದು ಡೇಟ್ ಕೂಡ ಫಿಕ್ಸ್ ಆಗಿಲ್ಲ. ಆವಾಗಲೇ ಹೇಳಿದ್ರು ಅವ್ರೆಂತ, ಬಂದೇ ಬರ್ತೀವಿ ಬಂದೇ ಬರ್ತೀವಿ ಅಂತ. ಅಂದರೆ ಹೊಸ ಜಾಗ ಮತ್ತು ಅಲ್ಲಿದ್ದು ಸ್ವಲ್ಪ ಹೇಗಿರ್ತದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋ ರೀಸನಿಗೋಸ್ಕರ. ಸೊ ಹಾಗಾಗಿ ಅಷ್ಟು ಜನಕ್ಕೆ ಹೇಳಿದ್ದೇನೆ. ಮತ್ತು ಬೇರೆ ನನ್ನ ಕ್ಲೋಸ್, ತುಂಬ ಕ್ಲೋಸ್ ಇದ್ದವರಿಗೆ ಹೇಳಿದೆ. ನಂದು ಕ್ಲೋಸ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಆಗಿ ಹೈಸ್ಕೂಲಲ್ಲಿ ಇದ್ದವಳು, ಅವಳಿಗೆಲ್ಲ ಹೇಳಿದ್ದೀನಿ ಕೆಲವರಿಗೆ. ಆದರೆ ಎಂತ ಬರ್ಲಿಕ್ಕೆ ಆಗಲ್ಲ, ಅವರದ್ದು ಸಹ ಕಮಿಟ್ಮೆಂಟ್ಗಳೆಲ್ಲ ಇರ್ತದೆ, ಕೆಲಸ ಇರ್ತದೆ, ಅಷ್ಟಷ್ಟು ದಿನ ರಜೆ ಆಗಲ್ಲ. ಸೊ ಹಾಗಾಗಿ ನಾನು ಅದು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೇನೆ, ಬರಲ್ಲ ಅಂತೇಳಿ ಯಾವುದೇ ಬೇಜಾರಿಲ್ಲ. ಬೆಂಗಳೂರಲ್ಲಿ ಕೆಲವರಿದ್ದಾರೆ, ಅವರು ಬರ್ಲಿಕ್ಕೆ ಆಗಲ್ಲ, ಜಾಬಲ್ಲಿ ಇದ್ದಾರಲ್ಲ. ಸೊ ಹಾಗಾಗಿ ಮತ್ತೆ ಕೆಲವರಿಗೆ ಹೇಳಿಲ್ಲ ನಾನು. ಒಂದು ದೂರ ಇದೆ, ಅವರೇ ಬರಲ್ಲ ಅಂತ ಗೊತ್ತು. ಇನ್ನೊಂದು ಎಂತ ಅಂತ ಹೇಳಿದರೆ ಹೆಲ್ತ್ ಪ್ರಾಬ್ಲಮ್ ಆದರೆ ಅಲ್ಲಿ ನೀರೆಲ್ಲ ಚೇಂಜ್ ಆಗ್ತದೆ. ಸೊ ನೀರು ಚೇಂಜ್ ಆಗಿ ಸಡನ್ ಆಗಿ ಏನಾದರೂ ಹೆಲ್ತ್ ಎಲ್ಲ ಪ್ರಾಬ್ಲಮ್ ಆದರೆ ಕಷ್ಟ. ಆ ಒಂದು ರೀಸನಿಗೋಸ್ಕರ ನಾನು ಎಲ್ಲರಿಗೂ ಸಹ ಹೇಳೇ ಇಲ್ಲ. ನಾನೊಂದು ಲೆಕ್ಕದಷ್ಟು ಜನಕ್ಕೆ ಅಷ್ಟೇ ಹೇಳಿದೆ, ಐದಾರು ಜನಕ್ಕೆ ಅಷ್ಟೇ ಕ್ಲೋಸ್ ಇರೋರಿಗೆ ಅಷ್ಟೇ ಹೇಳಿದ್ದು ನಾನು. ಬೇರೆ ಕ್ಲೋಸ್ ಇದ್ದವ್ರಿಗೆ ಕೂಡ ನಾನು ಹೇಳಿಲ್ಲ, ಇದೇ ರೀಸನ್ಗೋಸ್ಕರ ಹೇಳಿಲ್ಲ ಅಷ್ಟೇ. ಹಾಗಾಗಿ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಬೇಡಿ ಕರೀಲಿಲ್ಲ ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಫಂಕ್ಷನ್ ನಾನು ಏನು ಒಂದು ವೇಳೆ ಇದೇ ಊರಲ್ಲಿ ಇಲ್ಲೇ ಇದ್ದರೆ, ದೇವರ ದಯೆಯಿಂದ ನನಗೆ ಒಳ್ಳೆ ವೆಲ್ತ್ ಎಲ್ಲ ಆದರೆ ಏನಾದರೂ ಫಂಕ್ಷನ್ ಮಾಡಿದರೆ ಖಂಡಿತ ಎಲ್ಲ ಫ್ರೆಂಡ್ಸನ್ನು ಎಲ್ಲರನ್ನೂ ಕರಿತೀನಿ. ಸೊ ಇವಾಗ ಬೇಜಾರು ಮಾಡ್ಕೊಳ್ಬೇಡಿ ಅಷ್ಟೇ. ಇವತ್ತು ನಾನು ಹೋಗ್ತಾ ಇಲ್ಲಿಂದ ಹೋಗ್ತಾ ಇದ್ದೀನಿ ನಾನು. ಸೊ ಹಾಗಾಗಿ ಎಂತ ಮದುವೆಗೆಲ್ಲ ಬರಲಿಕ್ಕಾಗಲ್ಲ. ಸೊ ಇವಾಗಲೇ ಅವ್ರು ನನಗೆ ಗಿಫ್ಟ್ಸ್ ಅದೆಲ್ಲ ಕೊಟ್ಟಿದ್ದಾರೆ, ಬ್ಲೆಸ್ಸಿಂಗ್ಸ್ ಎಲ್ಲ ಇಲ್ಲಿ ಇವಾಗಲೇ ಕೊಟ್ಟು ಕಳಿಸ್ತಾ ಇದ್ದಾರೆ. ಇವತ್ತು ಇಲ್ಲ, ಮೊನ್ನೆ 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 ಒಬ್ಬರು ಕೊಟ್ಟಿದ್ದಾರೆ, ಹಾಗೆ ಕೊಟ್ಟಿದ್ದಾರೆ. ಕೆಲವು ಸಹ ನನಗೆ ಹೈಯೆಸ್ಟ್ ಗಿಫ್ಟ್ ಬಂದದ್ದು ಸಾರಿ, ಮತ್ತು ಮನಿ ಕೂಡ ಬಂದಿದೆ, ಹಣ ಕೂಡ ಬಂದಿದೆ, ಆಗಲ್ಲ, ಸಾರಿಯೇ ಜಾಸ್ತಿ ಗಿಫ್ಟ್ ಬಂದಿದೆ. ನೆಕ್ಸ್ಟ್ ಇದು ಎಂತ ಇದೆ ಅಂತ ಅನ್ಕೋಬೋದು, ಹ್ಯಾರ್ ಏನು ಹೂವು ಅದೆಲ್ಲ. ಅದೇ ನಾನು ಹೇಳಿದ್ನಲ್ಲ, ನಾನು ಹೋ ಇವತ್ತು ಹೋಗ್ತಿದ್ದೀನಿ ಊರಿಗೆ, ಹಾಗಾಗಿ ಮನೆಗೆ ಬಾ ಹೇಳಿದರು. ಸೊ ಹಾಗಾಗಿ ಮನೆಗೆ ಹೋಗಿದ್ದೆ. ಅವರು ಅರಿಶಿನ ಕುಂಕುಮ ಎಲ್ಲ ಹೂವೆಲ್ಲ ಕೊಟ್ಟು ಸೀರೆ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಹಾಗಾಗಿ ನಾನು ಇಷ್ಟು ದೊಡ್ಡ ಕುಂಕುಮ ಹೂವೆಲ್ಲ ಮುಡ್ಕೊಂಡು ಬಂದಿದ್ದೀನಿ. ಫ್ರೆಂಡ್ ಬರ್ಲಿಕ್ಕೆ ಆಗದ ಅವಳು ಸಹ ಸೀರೆ ಕೊಟ್ಟಿದ್ದಾಳೆ, ಎಲ್ಲರಿಗೂ ಸಹ ಇಷ್ಟ ಆಯಿತು. Thank you so much. ಹಾಗೆಯೇ ಇನ್ನೊಂದು ವ್ಲಾಗ್ ಬರ್ತದೆ ಇವಾಗ. ನಾನು ಪ್ರೀ ವೆಡ್ಡಿಂಗ್ ಆದಮೇಲೆ ಹಾಕಬೇಕು ಅಂತೇಳಿ ಪ್ಲ್ಯಾನ್ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಇವಾಗ ಪ್ರೀ ವೆಡ್ಡಿಂಗ್ ಆಯಿತು. ನೆಕ್ಸ್ಟ್ ನನಗೋಸ್ಕರ ಫ್ರೆಂಡ್ಸ್ ಒಂದು ಸರ್ಪ್ರೈಸ್ ಇದು ಮಾಡಿದರು. ಸೊ ಆ ವಿಡಿಯೋ ಕೂಡ ಹಾಕ್ತೀನಿ. ಅದು ವಿಡಿಯೋ ಎಂತ ಅಂದರೆ, ನಾನು ಊರಿಗೆ ಬೇಗ ಹೋಗ್ತೀನಿ ಮತ್ತೆ ಬರಲ್ಲ ಅನ್ನೋ ರೀಸನ್ಗೆ ಅವರು ಸ್ವಲ್ಪ ಬೇಗನೆ ಮಾಡಿದರು. ಬಟ್ ನಾನು ಚೂರು ಲೇಟ್ ಹಾಕ್ತಿದ್ದೀನಿ ಅಷ್ಟೇ, ಬೇಗ ಮಾಡಿಬಿಟ್ಟಿದ್ರು. ಅಂದರೆ ವಾಪಸ್ ನಾನು ಬರ್ತೀನಿ ಇಲ್ವ ಅನ್ನೋ ರೀಸನ್ಗೆ ಬೇಗನೆ ಮಾಡಿದರು. ಸೊ ಎಲ್ಲ ಚಿಕ್ಕದಾಗಿ ಮಾಡಿದ್ವಿ ಹಾಗೆ ಹೀಗೆ ಅಂತ ನೀ ಅವರು ಅಂದ್ಕೊಂಡಿರ್ಬೋದು, ಅಯ್ಯೋ ಇಷ್ಟೇ ಚಿಕ್ಕದಾಗಿ ಮಾಡಿದ್ವಿ ಹಾಗೆ ಅಂತೇಳಿ. ಹಾಗೇನು ಫೀಲ್ ಇಟ್ಕೊಳ್ಬೇಡಿ. ಎಷ್ಟು ಚಿಕ್ಕ ಮಾಡಿದರೆ ಏನು, ನಾವು ಸ್ವೀಕರಿಸಿದವರು. ಸೊ ನನಗೆ ತುಂಬ ಖುಷಿಯಾಗಿದೆ ಅದು, ನಾನು ಹ್ಯಾಪಿಯಾಗಿದ್ದೀನಿ. ಸೊ ಅಷ್ಟು ಸಾಕು, ಎಲ್ಲ ಸರ್ಪ್ರೈಸಿಂಗ್ ಆಗಿ ಮಾಡಿದ್ದು. Thank you so much. ಮತ್ತು ಯಾರ್ಯಾರೆಲ್ಲ ಗಿಫ್ಟ್ ಕೊಟ್ಟಿದ್ರು thank you so much.
ಏನು ಎಲ್ಲರೂ ಸಹ ವಿಶಸ್ ಎಲ್ಲ ತಿಳಿಸಿದ್ರು, ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾರು ಅಂದರೆ ಕೆಲವರಿಗೆ ಕರೆದಿಲ್ಲ ನಾನು, ಅದೇ ರೀಸನ್ಗೋಸ್ಕರ ಕರೀಲಿಲ್ಲ ನಾನು. ಆದರೂ ಸಹ ಅವರು ನನ್ನ ಸ್ಟೇಟಸ್ ಸ್ಟೋರಿ ಎಲ್ಲ ನೋಡಿ ನನಗೆ ವಿಶ್ ಮಾಡಿದ್ದಾರೆ. Thank you so much ಎಲ್ಲರಿಗೆ ಸಹ ನಿಮ್ಮ ವಿಶ್ ಹಾಗೆ ಬ್ಲೆಸ್ಸಿಂಗ್ಸ್ಗೆ thank you so much. ಉಳಿದದ್ದು ಮ್ಯಾರೇಜ್ ಸ್ಟೋರಿ ಅದು ಇದು ಏನಾದರೂ ಹೇಳಬೇಕಂತಿದ್ದರೆ ನೆಕ್ಸ್ಟ್ ಮದುವೆ ಆದಮೇಲೆ ನಾನು ಹೇಳ್ತೇನೆ. ಇವಾಗ ಸದ್ಯಕ್ಕೆ ನಾನು ಹೇಳುವುದಿಲ್ಲ. ಇವಾಗ ಹೇಳಿದರೆ ಸ್ವಲ್ಪ ಕೆಲವು ಕಾಂಟ್ರವರ್ಷಿಯಲ್ ಎಲ್ಲ ಆಗ್ತದೆ, ಅದಕ್ಕೋಸ್ಕರ ಇವಾಗ ಹೇಳಲ್ಲ ನಾನು, ಮುಗೀಲಿ ಆವಾಗಲೇ ಹೇಳ್ತೇನೆ ನಾನು. ಇನ್ನೊಂದು ಮೇಯ್ನ್ ಹೇಳಬೇಕು ಪ್ರೀ ವೆಡ್ಡಿಂಗ್ ಬಗ್ಗೆ ಅಂತ ಹೇಳಿದರೆ, ನಾವು ಪ್ರೀ ವೆಡ್ಡಿಂಗ್ ಏನು ಬೆಳಗ್ಗೆ ಹೋಗಬೇಕಂತಿದ್ದು. ಆ್ಯಕ್ಚುಲಿ ಫೋಟೋಶೂಟಿಗೆ ಯಾವಾಗ ಮಾರ್ನಿಂಗ್ ಬೇಗ ಒಂದು ಸೆವೆನ್ ಓ ಕ್ಲಾಕ್ ಹಾಗೆ, evening four four o'clock four o'clock ಹಾಗೆ ಚೆಂದ ಇರ್ತದೆ, ಒಳ್ಳೆ ಆಗ್ತದೆ. ಆವಾಗ ತುಂಬ ಬಿಸಿಲಿರಲ್ಲ, ಸೊ ಶಾರ್ಟ್ ಎಲ್ಲ ಚೆಂದ ಬರ್ತದೆ. ಇದು ಎಂತಾಯಿತು, ನಾವು ಡಿಸೈಡ್ ಆಗಿದ್ದು ಬೇಗ ಅಂತಲೇ ಆಗಿತ್ತು. ಆದರೆ ನಮ್ಮ ಒಂದು ಫ್ರೆಂಡ್ ಇದ್ದಾಳಲ್ಲ, ಅವಳಿಂದಾಗಿ ನಾನು ಹೇಳಿದ್ನಲ್ಲ ಝೋನ್ ಔಟ್ ಆದವಳು ಅಂತ, ಅವಳಿಂದಾಗಿ ಲೇಟ್ ಆಯಿತು. ಸೊ ಹಾಗಾಗಿ ನಾವು ಇಲ್ಲಿಂದ ಹೋಗುವಾಗಲೇ ಅಲ್ಲಿ ಒಂದು ಹನ್ನೆರಡು ಗಂಟೆ ಆಗಿದೆ ನಾವು ಅಲ್ಲಿ ರೀಚ್ ಆಗಬೇಕಾದ್ರೆ. ಹನ್ನೆರಡು ಗಂಟೆ ಬಿಸಿಲು ಹೇಗಿರುತ್ತೆ, ಅದು ಸಹ ಬೀಚಲ್ಲಿ ಇಮ್ಯಾಜಿನ್ ಮಾಡಿ, ಎಲ್ಲ ಬೀಚಲ್ಲಿ ಬಿಸಿಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಕೈಯೆಲ್ಲ ಫುಲ್ ಟ್ಯಾನ್ ಕಪ್ಪು ಕಪ್ಪು ಕಾಣ್ತುಂಟು, ಮುಖ ಬಿಳಿ ಕಾಣ್ತುಂಟು, ಕೈಯೆಲ್ಲ ಕುತ್ತಿಗೆಲ್ಲ ಫುಲ್ ಕಪ್ಪಾಗಿ ಕಾಣಿಸ್ತಿದೆ. ಮತ್ತು ಕಣ್ಣು ಸಹ ಹೀಗೆ ಪೋಸ್ ಕೊಡಬೇಕೆಲ್ಲ ಆದರೆ ಕಣ್ಣು ಹಿಂಗೆ ಮುಚ್ತಾ ಇತ್ತು, ಅಂದರೆ ಫುಲ್ ಅಷ್ಟು ಬಿಸಿಲಿತ್ತು. ಆ ಬಿಸಿಲಲ್ಲಿ ಪುನಃ ಒಂದೇ ದಿನ ನಾವು ಮೂರು ಶೂಟ್ ಮಾಡಿದ್ದೀವಿ. ಫೋಟೋಗ್ರಾಫರ್ ಆದರೆ ಒಪ್ಪಲ್ಲ ಇದಕ್ಕೆ ಅಫ್ಕೋರ್ಸ್, ಅಷ್ಟು ಹಣ ಕೊಟ್ಟು ಕೂಡ ಅಂದರೆ ಮತ್ತೆ ಅದು ಕರೆಕ್ಟ್ ಕೂಡ ಆಗಲ್ಲ, ಅಷ್ಟು ಹಣ ಕೊಟ್ಟು ಮತ್ತೆ ಪುನಃ ಹಾಗೆ ತೆಗೆಯುವುದಾದ್ರೆ ಎಂತ ಅಂತೇಳಿ. ಬಟ್ ಆದರೂ ಮೂರು ಮೂರು ಫೋಟೋ ತೆಗೆದಿದ್ದೀವಿ ನಾವು ಒಂದೇ ದಿನಕ್ಕೆ. ಫಸ್ಟ್ ಅಲ್ಲಿ ಬೀಚಲ್ಲಿ ಮುಗಿಸ್ಕೊಂಡು, ಬೀಚಲ್ಲಿ ಎರಡು ತೆಗೆದಿದ್ದೀವಿ, ಒಂದು ಬೀಚಲ್ಲಿ, ನೆಕ್ಸ್ಟ್ ಸೈಡಲ್ಲಿ ಅಲ್ಲಿ ಕೊಕೊನಟ್ ಟ್ರೀ ಅದೆಲ್ಲ ಇತ್ತಲ್ಲ ಅಲ್ಲಿ ಒಂದು ತೆಗೆದಿದ್ದೀವಿ, ಅಲ್ಲಿ ಎರಡು ಶೂಟ್ ಆಯಿತು. ಅಲ್ಲಿಂದ ಮನೆಗೆ ಬರುವಾಗ ನಾಲ್ಕು ಗಂಟೆ ಆಗಿದೆ. ಮನೆಗೆ ಬಂದು ನೆಕ್ಸ್ಟ್ ಅಲ್ಲೆಲ್ಲ ಕಾಸ್ಟ್ಯೂಮ್ ಎಲ್ಲ ಹಾಕೊಂಡು ಅಲ್ಲಿ ಮೇಯ್ನ್ ಒಂದು ಪಾರ್ಕ್ ಅದು ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಎಂಟ್ರಿ ಫೀಸ್ ನೈನ್ ಹಂಡ್ರೆಡ್ ಏನೋ ಇತ್ತಂತೆ. ಬಟ್ ಆದರೆ ಎಂತ ನಮಗೆ ನಿಮಿಷ ಕಮ್ಮಿ ಕೊಟ್ಟಿದ್ರು, ಯಾಕಂದರೆ ಅದು ಕ್ಲೋಸ್ ಆಗೋ ಟೈಮಿಂಗ್ ಬಂದಿತ್ತು. ಅದಕ್ಕೋಸ್ಕರ ಮತ್ತೆ ನಂದು ಫ್ರೆಂಡ್ ಬೇಡ ಅಷ್ಟು ಹಣ ಕೊಟ್ಟು ಎಂತಕ್ಕೆ ಕರೆಕ್ಟ್ ತೆಗಿಲಿಕ್ಕಾಗಲ್ಲ, ಟೈಮ್ ಆಗುತ್ತೆ ಬೇಡ ಅಂತೇಳಿ ಹೊರಗೆ ಹೊರಗೆ ಇದು ಮಾಡಿದ್ವಿ. ಒಳಗೆ ಇನ್ನೂ ಸಹ ಚಂದ ಇತ್ತಂತೆ ಅದು. ಸೊ ಅಲ್ಲಿ ಇನ್ನೂ ಚೆನ್ನಾಗಿ ಶಾರ್ಟ್ ಎಲ್ಲ ಬರ್ತಿತ್ತು ಹೇಳಿದ, ಬಟ್ ಇಲ್ಲಿ ಏನು ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಒಂದೇ ದಿನ ಮೂರು ನಾವು ಇದು ತೆಗೆದಿದ್ದೀವಿ ಆಯಿತಾ, ಫೋಟೋಶೂಟ್ ಹಾಗೆ ವೀಡಿಯೋಸ್ ಕೂಡ ಮೂರು ಮಾಡಿದ್ದೀವಿ. ಇದೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಸ್ಟ್ರಗಲ್ ಮಾಡಿದ್ದು ವಿಜಯ್ ಹಾಗೆ ಸುಚಿತ್ರ ಅವರು ಇಷ್ಟೆಲ್ಲ ಇದು ಮಾಡಿದ್ದಾರೆ. ಅವರ ಜೊತೆ ಚಿಕ್ಕ ಅಳಿಲು ಸೇವೆ, ಪುಟ್ಟ ಪುಟ್ಟ ಅಳಿಲು ಸೇವೆ ಸುರಕ್ಷಾ ಅವ್ರದ್ದು. ಅವರೆಲ್ಲ ಪೋಸ್ ಎಲ್ಲ ಹೇಳಲಿಕ್ಕೆ, ಬಟ್ ಅಷ್ಟೊಂದು ಏನು ಕೆಲಸ ಮಾಡಿಲ್ಲ ಅವರು. ಅವ್ರದ್ದು ಸ್ವಲ್ಪ ಫಿಫ್ಟಿ ರುಪೀಸ್ ಕಟ್ ಮಾಡ್ತೀವಿ ಪೇಮೆಂಟ್ ಕೊಡುವಾಗ.
अच्छा।
ಹಾಗೆಯೇ ನಿಮಗೆ ಕಮ್ಮಿದು ನಿಮಗೆ ಸಹ ಪ್ರೀ ವೆಡ್ಡಿಂಗ್ ಶೂಟ್ ಬೇಕಾದಲ್ಲಿ ದಯವಿಟ್ಟು ಸಂಪರ್ಕಿಸಿ ವಿಜಯ್ ಹಾಗೆ ಸುಚಿತ್ರ ಅವರನ್ನು. ಅವರು ಕಮ್ಮಿದು ರೇಟಲ್ಲಿ ನಿಮಗೆ ಮಾಡಿಕೊಡ್ತಾರೆ. ನಿಮಗೆ ಕಮ್ಮಿ ರೇಟಲ್ಲಿ ಬೇಕಾದರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಕಮ್ಮಿ ರೇಟಲ್ಲಿ ಮಾಡಿಕೊಡ್ತಾರೆ. ನನಗೆ ಸಹ ಹಾಗೆ ಮಾಡಿಕೊಟ್ರಲ್ವ ಹಾಗಾಗಿ. ಬಟ್ ನನಗೆ ಕಮ್ಮಿ ರೇಟಿಗಿಂತ ಕಮ್ಮಿ, ಯಾಕಂದ್ರೆ ನನ್ನ ಫ್ರೆಂಡ್ಸ್ ಅಲ್ಲ, ಹಾಗಾಗಿ ಜಸ್ಟ್ ಕ್ಯಾಮ್ರಾಗಷ್ಟೇ ಕೊಟ್ಟಿದ್ದು ನಾವು, ಮತ್ತೆ ಎಂತ ಸಹ ಏನು ಕೊಟ್ಟಿಲ್ಲ, ಫ್ರೆಂಡ್ಸ್ ಅಲ್ಲ ನಾವು, ಹಾಗಾಗಿ ನಿಮಗೆ ಚೂರು ಕಮ್ಮಿ ಮಾಡಿ ಕೊಡ್ತಾರೆ. ಬೇಕಾದರೆ ಸಂಪರ್ಕಿಸಿ. ಆದರೆ ನಾನು ಅವರದ್ದು I D ಕೆಳಗೆ ಮೆನ್ಷನ್ ಮಾಡ್ತೇನೆ, ಇನ್ಸ್ಟಾದು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಅವರಿಗೆ ಹೋಗಿ ಒಂದು ಜಸ್ಟ್ ಡಿ ಎಮ್ ಹಾಕಿಬಿಡಿ, ಅವ್ರು ಮತ್ತೆ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಓಕೆ, ಇವಾಗ ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.